Hi hello friends, welcome back to my channel. Friends ನೋಡಿರಿ, ನಿನ್ನಿನ ವಿಡಿಯೋದ ಇದು ಪಾರ್ಟ್ 2 ವಿಡಿಯೋ ಆಗಿರ್ತೈತಿ. ಫಸ್ಟ್ ಸಿಸೆರಿಯನ್ ಡೆಲಿವರಿ ಆಗಿ ಸೆಕೆಂಡ್ ಡೆಲಿವರಿ ನಾರ್ಮಲ್ ಡೆಲಿವರಿ ಯಾವ ರೀತಿ ಆಗುತ್ತೆ, ಆಮೇಲೆ ಏನಾದರೂ ರಿಸ್ಕ್ ಇರುತ್ತಾ ಹೇಗೆ, ಅಥವಾ ಡಿಫ್ರೆನ್ಸ್ ಎಷ್ಟಿರಬೇಕು, ಈ ಎಲ್ಲನೂ ಈ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಬರೀ ವಿಡಿಯೋ ಸ್ಟಾರ್ಟ್ ಮಾಡು. ಆಮೇಲೆ ಸಿ ಸೆಕ್ಷನ್ ಯಾಕಾಗುತ್ತಂದ್ರೆ ನೋಡಿರಿ, ಫಸ್ಟಿಗೆ ನಮ್ಗೆ ಯಾಕೆ ಸಿ ಸೆಕ್ಷನ್ ಆಗಿತ್ತು ಮೊದಲು ಅಂದ್ರೆ ಸಿಸೆರಿಯನ್ ಡೆಲಿವರಿ ಯಾಕಾಗಿತ್ತು ಅಂತೇಳಿ ಫಸ್ಟಿಗೆ ಇಲ್ಲಿ ಡಾಕ್ಟ್ರ ಚೆಕ್ ಮಾಡ್ತಾರೆ ನೋಡಿರಿ. ಫಸ್ಟ್ ಪ್ರೆಗ್ನೆನ್ಸಿ ಒಳಗೆ BP ಜಾಸ್ತಿ ಇತ್ತು, 180 190 ತನಕ. ಆಮೇಲೆ ನೀರು ಸಹ ಕಡಿಮೆ ಐತೆ ಅಂತ ಹೇಳಿದರು. ಅಂದ್ರೆ 5 to 6 centimetres ಅಷ್ಟು ನೀರೈತೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅದು ಸಿಸೆರಿಯನ್ ಡೆಲಿವರಿ ಆಗಿತ್ತು. ಇದು ನೆಕ್ಸ್ಟ್ ಡೆಲಿವರಿ ನಾರ್ಮಲ್ ಡೆಲಿವರಿ ಆಯಿತು. ಅದು ಯಾವ ರೀತಿ ಅಂಥೇಳಿ ಹೇಳ್ಕೊತೀನಿ ನೋಡಿರಿ. ಅದು ಯಾವ ರೀತಿ ಅಂದ್ರೆ ನನಗೆ BP ಕೂಡ ಈ ಡೆಲಿವರಿ ಒಳಗೆ ಜಾಸ್ತಿ ಇರಲಿಲ್ಲ. ಅಂದ್ರೆ ಕೂಡ ನಂದು first, second month, third month, fourth month ಇದೆಲ್ಲ ಸರಿಯಾಗಿತ್ತು. ನನಗೆ 8 ಮಂತ್ಸ್ ಯಾವಾಗ ಸ್ಟಾರ್ಟ್ ಆಯ್ತು ನೋಡಿರಿ, ಆವಾಗ ನಂದು ಬಾಡಿ ಎಲ್ಲ ಸ್ವೆಲ್ಲಿಂಗ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಸ್ವೆಲ್ಲಿಂಗ್ ಆಗಿ BP ಕೂಡ ಮತ್ತೆ ಜಾಸ್ತಿ ಆಯಿತು. ಜಾಸ್ತಿ ಅಂದ್ರೆ 140 ಇಷ್ಟರೊಳಗೆ ಇತ್ತು BP. BP ಇಷ್ಟರೊಳಗೆ ಇದ್ದಾಗ ಒಂದು ಸ್ವಲ್ಪ ಹಂಗೆ 9 ಮಂತ್ಸ್ ಕಂಪ್ಲೀಟ್ ಆಗೋಕೆ ಬರೋಕ್ಕಿಂತ ಮುಂಚೆನೇ ಬಾಡಿ ಎಲ್ಲ ಸ್ವೆಲ್ಲಿಂಗ್ ಎಲ್ಲ ಕಡಿಮೆ ಆಗಿ BP ಕೂಡ ಕಡಿಮೆ ಆಯಿತು. ಆಮೇಲೆ ನೀರು ಕೂಡ ಚೆನ್ನಾಗಿತ್ತು. ಸ್ಕ್ಯಾನಿಂಗ್ ಕೂಡ ಮಾಡಿಸಿದ್ವಿ. ಎಲ್ಲನೂ ಪ್ಲಾಸೆಂಟಾ ಪೊಸಿಷನ್ ಆಮೇಲೆ ಬೇಬಿ ಪೊಸಿಷನ್ ಎಲ್ಲನೂ ಕರೆಕ್ಟಾಗಿ ಇತ್ತು. ಇನ್ನೇನು ಡೆಲಿವರಿ 9 ಮಂತ್ಸ್ 9 ಡೇಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾವು ಒಂದ್ಸಲ ಹಾಸ್ಪಿಟಲ್ಗೆ ಹೋದ್ವಿ. ನಾವು ಫಸ್ಟೇನೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ನಂದು ಡೆಲಿವರಿ ಆಗಿದ್ದು ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ. ನಾವು ಮೊದಲು ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರು ಹೇಳಿದರು, ನಿಮ್ದು ಮೊದಲು ಸಿ ಸೆಕ್ಷನ್ ಆಗೈತಿ, ಸೊ ಈಗ ನಾರ್ಮಲ್ ಡೆಲಿವರಿ ಮಾಡೋದು ಸ್ವಲ್ಪ ರಿಸ್ಕ್ ಇರ್ತೈತಿ, ಆದರೂ ನಾವು ಟ್ರೈ ಮಾಡ್ತೀವಂತ ಏನು ಹೇಳಂಗಿಲ್ಲ, ನಿಮ್ಮದು ಸಿಸರಿಯನ್ನ ಆಗುತ್ತಂತನೇ ಹೇಳಿ ಕಳಿಸಿದ್ರು. ನಾವು ಓಕೆ ಅಂತಲೇ ಬಂದ್ವಿ. ಆಮೇಲೆ ನೆಕ್ಸ್ಟ್ ನಾವು ಡೆಲಿವರಿಗೆ ಹೋಗೋ ದಿನ ಹೋದ್ವಿ. ಹೋದ ತಕ್ಷಣ ಅವರು ಎಲ್ಲ ಟೆಸ್ಟ್ ಮಾಡಿದರು. ಆ್ಯಕ್ಚುಲಿ ನನಗೆ ಫಸ್ಟ್ ಡೆಲಿವರಿ ಒಳಗೆ ನ್ಯಾಚುರಲ್ ಪೇನ್ ಅದು ಏನೂ ಬಂದಿರಲಿಲ್ಲ. ಸೆಕೆಂಡ್ ಡೆಲಿವರಿ ಒಳಗೆ ಮಾರ್ನಿಂಗಿಂದನೇ ಸ್ವಲ್ಪ ಸ್ವಲ್ಪನ ನನಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿತ್ತು. ಆಮೇಲೆ ಸಂಜೆ ಆಗ್ತಿದ್ದಂತನೇ ಹೊಟ್ಟೆ ನೋವು ಜಾಸ್ತಿ ಆಯ್ತು ನೋಡಿರಿ. ಜಾಸ್ತಿ ಆಗಿ ನಾನು ಅಲ್ಲಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಆಮೇಲೆ ನೆಕ್ಸ್ಟ್ ಡೆಲಿವರಿ ರೂಮ್ ಒಳಗೆ ಹೋದಾಗ ಅವ್ರು ನನಗೆ ಎಲ್ಲ ಟೆಸ್ಟ್ ಮಾಡಿ ಇದು ಸರ್ವಿಕ್ಸ್ 2 ಸೆಂಟಿಮೀಟರ್ಸ್ ಓಪನ್ ಆಗಿತ್ತು ಅಂತ ಕೂಡ ಹೇಳಿದರು. ಬಟ್ ನಾನು ಆಮೇಲೆ ಅಲ್ಲಿ ವಾರ್ಡ್ ಒಳಗೆ ನಾರ್ಮಲ್ ಡೆಲಿವರಿ ಯಾವ ರೀತಿ ಮಾಡ್ತಾರಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ಜನ್ರಲಾಗಿ ಒಬ್ರ ಮುಂದೆನೇ ಮಾಡ್ತಾರೆ. ಅಂದ್ರೆ ಪೇಷಂಟ್ ಸೈಡ್ ಸೈಡ್ ಹಾಕಿ ಎಲ್ಲ ಡೆಲಿವರಿ ಮಾಡ್ತಿರ್ತಾರೆ. ಸೊ ಅದನ್ನು ನೋಡಿ ಮತ್ತಷ್ಟು ಟೆನ್ಷನ್ ಆಗಿ ನನಗೆ ಬ್ಯಾಡಪ್ಪ, ನನಗೆ ನಾರ್ಮಲ್ ಡೆಲಿವರಿ, ನನಗೆ ಸಿ ಸೆಕ್ಷನ್ ಮಾಡಿರಿ ಅಂತ ನಾ ಕೇಳ್ಕೊಂಡು. ಆಮೇಲೆ ನೋವು ಸ್ಟಾರ್ಟ್ ಆಯ್ತು ನೋಡಿರಿ, ನನಗೆ ನೋವು ಸ್ಟಾರ್ಟ್ ಆಗಿತ್ತು. ಆಮೇಲೆ ಅವ್ರಿಗೆ ನಾನು ಕೇಳ್ಕೊಂಡು, ನನಗೆ ನಾರ್ಮಲ್ ಡೆಲಿವರಿ ಬ್ಯಾಡ್ರಿ ಮತ್ತು ನನಗೆ ಸಿ ಸೆಕ್ಷನ ಮಾಡಿರಿ ಅಂತ ಕೇಳ್ಕೊಂಡು. ಅದಕ್ಕೆ ಅವರು ಓಕೆ ಆಯಿತು, ನಿನಗೆ ಸಿ ಸೆಕ್ಷನ್ ಬೇಕಂದ್ರೆ ನೀನು ಪೇಯ್ನ್ ಇದನ್ನು ಕಂಟ್ರೋಲ್ ಮಾಡಬೇಕಾಗ್ತೈತೆ ಅದಕ್ಕೋಸ್ಕರ ಅಂಥೇಳಿ ಒಂದು ಇಂಜೆಕ್ಷನ್ ಆಮೇಲೆ ಒಂದು 3 ಟ್ಯಾಬ್ಲೆಟ್ನ ಅವ್ರು ಕೊಟ್ಟರು. ನಾ ಒಂದು ಇಂಜೆಕ್ಷನ್ ಮತ್ತು 3 ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಕಂಪ್ಲೀಟಾಗಿ ನನ್ನ ಪೇಯ್ನ್ ಎಲ್ಲ ಕಡಿಮೆ ಆಗಿ ಹೋಯಿತು ನೋಡಿರಿ. ಹಂಗೆ ಆ್ಯಕ್ಚುಲಿ ನೋಡಿದ್ರೆ ಅವತ್ತು ನೈಟೇ ನನ್ನ ಡೆಲಿವರಿ ಆಗ್ತಿತ್ತು, ಬಟ್ ನಾ ಅದನ್ನು ಮಾಡಿದ್ರಿಂದ ನಾನು ಮಾರ್ನಿಂಗ್ ನಿಂದ ಸಿಸೆರಿಯನ್ ಡೆಲಿವರಿ ಮಾಡ್ತೀವಿ ಅಂಥೇಳಿ ಅವರು ಹೇಳಿದ್ರು ನನಗೆ. ಸರಿ ಓಕೆ ಅಂತ ಆಯ್ತು ಅಂಥೇಳಿ ನಾನು ಬೆಳಗ್ಗೆಯಿಂದನೇ ಸಿಸೆರಿಯನ್ ಮಾಡ್ತಾರಂತ ಅಂದ್ಕೊಂಡು ನಾನು ಏನೂ ತಿಂದಿರಲಿಲ್ಲ. ಅವತ್ತು ನೈಟ ಊಟ ಮಾಡಿ ಮಲ್ಕೊಂಡ್ವಿ. ಮಾರ್ನಿಂಗ್ ಎದ್ದ ತಕ್ಷಣ ಒಂದು 5:30ಗೆಲ್ಲ ಎದ್ದ ತಕ್ಷಣ ಅವರು ಹಾರ್ಟ್ ಬೀಟ್ ಚೆಕ್ ಮಾಡ್ಕೊಳಕ್ಕೆ ಬಾ ಅಂದಿದ್ರು. ಆಮೇಲೆ ನಾನು ಹಾರ್ಟ್ ಬೀಟ್ ಟೆಸ್ಟ್ ಮಾಡ್ಸೋಕಂಥೇಳಿ ಹೋದ್ನಿ. ಆಮೇಲೆ ಅಲ್ಲಿ ನನ್ನ ಹಾರ್ಟ್ ಬೀಟು 180 190 ತನಕನೂ ತೋರ್ಸಕತ್ತಿತ್ತು. ಸೊ ಅದಕ್ಕೋಸ್ಕರ ಅವರು ಸ್ವಲ್ಪ ನೀರು ಕುಡಿದು ರೆಸ್ಟ್ ಮಾಡೋಕ್ಕೆಲ್ಲ ಹೇಳಿದರು. ಆಮೇಲೆ ಒಂದು 6:30ಗೆಲ್ಲ ವಾಪಸ್ ಅವ್ರು ನಂಗೆ ಕರೆದ್ರು ಮತ್ತು ಟೆಸ್ಟ್ ಮಾಡೋಕೆ. ಆಗ ಅವ್ರು ಹೇಳಿದರು, ನೀನು ಸುಮ್ಮನೆ ಯಾಕೆ ಸಿಸೆರಿಯನ್ ಡೆಲಿವರಿ ಮಾಡ್ಕೋತಿ, ಮತ್ತು ಈಗ ನಿಂದು ಬೇಬಿ ಕೂಡ ಮತ್ತು ಸರ್ವಿಕ್ಸ್ ಓಪನ್ ಆಗೈತಿ, ಸೊ ಅದಕ್ಕೋಸ್ಕರ ನಾನು ನೀನೇನು ಟೆನ್ಷನ್ ತೊಗೋಬೇಡ, ಸ್ವಲ್ಪ ಪೇಯ್ನ್ ಕಂಟ್ರೋಲ್ ಮಾಡ್ಕೊ ಅಷ್ಟೆ, ನೀ ಪೇಯ್ನ್ ಕಂಟ್ರೋಲ್ ಮಾಡ್ಕೊಂಡ್ರೆ ನಾವು ನಿನಗೆ ನಾರ್ಮಲ್ ಡೆಲಿವರಿನ ಮಾಡ್ತೀವಿ ಅಂತ ಹೇಳಿದರು. ಮನಸ್ಸಿನಾಗ ಇಷ್ಟು ಟೆನ್ಷನ್ ಇತ್ತಂದ್ರೆ ಆ ಟೆನ್ಷನ್ ಎಲ್ಲ ಬಿಟ್ಟು ನಾನು ಓಕೆ ಆಯ್ತು ರೀ, ನೀವೇನು ಮಾಡ್ತೀರಿ ಮಾಡಿರಿ ಅಂತ ಹೇಳಿ ನಾನು ಓಕೆ ಅಂತ ಹೇಳಿದ್ನಿ. ಬಟ್ ಆಗ ನನಗೆ ಪೇಯ್ನ್ ಇರಲಿಲ್ಲ ನೋಡಿರಿ. ಅವರು ಇಂಜೆಕ್ಷನ್ ಆಮೇಲೆ IV ಎಲ್ಲ ಹಾಕಿ ನನಗೆ ಪೇಯ್ನ್ ತರಿಸಿದ್ರು. ಒಂದು 7:30ಗೆಲ್ಲ ಪೇಯ್ನ್ ಸ್ಟಾರ್ಟ್ ಆಯ್ತು ನೋಡಿರಿ ಜೋರಾಗಿ. ಫಸ್ಟ್ ಅವರು ನನಗೆ IV ಆಮೇಲೆ ಇಂಜೆಕ್ಷನ್ ಎಲ್ಲ ಹಾಕಿದ ತಕ್ಷಣ ನನಗೆ ಪೇಯ್ನ್ ಬರಲಿಲ್ಲ. ಮೊದಲು ರಾತ್ರಿನ ನನಗೆ ಪೇಯ್ನ್ ನ್ಯಾಚುರಲ್ ಆಗಿ ಬಂದಿತ್ತು. ನಾನು ಅದನ್ನು ಇಂಜೆಕ್ಷನ್ ತೊಗೊಂಡು ಅದನ್ನು ಪೇಯ್ನ ಸ್ಟಾಪ್ ಮಾಡ್ಕೊಂಡು ವಾಪಸ್ ಈ ರೀತಿ ಮಾಡ್ಕೋಬೇಕಾಗಿ ಬಂತು. ಬಟ್ ಆದರೂ ಪರವಾಗಿಲ್ಲ, ಇಂಜೆಕ್ಷನ್ IV ಕೊಟ್ಟ ತಕ್ಷಣ ಒಂದು 1 ಅವರ್ ಬಿಟ್ಟೆಲ್ಲ ನನಗೆ ಪೇಯ್ನ್ ಸ್ಟಾರ್ಟ್ ಆಯ್ತು ರೀ. ಮತ್ತು ಪೇಯ್ನ್ ಸ್ಟಾರ್ಟಾಗಿ 1-1.5 ತಾಸು ಅಥವಾ 1.5 ತಾಸು ಒಳಗೆ ಅಂದ್ರೆ 8:54ಗೆಲ್ಲ ನಂದು ಡೆಲಿವರಿ ಆಯ್ತು ನೋಡಿರಿ. ಮಾರ್ನಿಂಗ್ ಪೇಯ್ನ್ ಬಂತು, but normal delivery is good ಅಂಥೇಳಿ ನನಗೆ ಆಗ ಅನಿಸ್ತು. ಯಾಕಪ್ಪ ಸಿ ಸೆಕ್ಷನ್ ಆಗಿ ಅಷ್ಟು ಕಷ್ಟಪಡ್ತಿ ಮಾಡ್ಕೊಂಡು, ನೀನು ನಾರ್ಮಲ್ ಡೆಲಿವರಿ ಆದ್ರೆ ನಡ್ಕೊತಾನೆ ಹೋಗ್ಬೋದು, ಸಿ ಸೆಕ್ಷನ್ ಆದ್ರೆ ನಿನಗೆ ಎದ್ದು ಕೂತ್ಕೊಳಕನ 3 ಡೇಸ್ ಬೇಕಂಥೇಳಿ ಅಲ್ಲಿ ಸಿಸ್ಟರ್ಸ್ ಎಲ್ಲ ತುಂಬಾ ಒಳ್ಳೆಯವ್ರು ಇದ್ದರು ರೀ. ಗೌರ್ಮೆಂಟ್ ಹಾಸ್ಪಿಟಲ್ ಆದ್ರೂ ಅವರು ಯಾವ ರೀತಿ ಬೈದೆ ಏನು ಮಾಡಿದೆ ಕೂಲಾಗಿ ಕಾಮಾಗಿ ಹೇಳಿ ನನ್ನ ಇದನ್ನು ಕೂಲಾಗಿ ಮಾತಾಡಿ ಅವರು ನನ್ನ ಜೊತೆ ಫ್ರೆಂಡ್ಲಿ ಆಗಿದ್ದನ್ನು ನಾರ್ಮಲ್ ಡೆಲಿವರಿ ಮಾಡಿಕೊಂಡ್ರು. ಬಟ್ ಅದು ಬೆಸ್ಟ್ ಅಂತಲೇ ನನಗೆ ಅನಿಸ್ತು.
ಈ ರೀತಿ ನನ್ನ ನಾರ್ಮಲ್ ಡೆಲಿವರಿ ಜರ್ನಿ ಇತ್ತು ನೋಡ್ರಿ. ಇದಕ್ಕೆ ಫಸ್ಟಿಗೆ ಏನಂದ್ರೆ ನಮ್ಮದು ಸರ್ವಿಕ್ಸ್ ಓಪನ್ ಆಗಿರಬೇಕು. ಫಸ್ಟ್ ನ್ಯಾಚುರಲಾಗಿ ಸರ್ವಿಕ್ಸ್ ಓಪನ್ ಆಗಿರಬೇಕು. ಅಥವಾ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೀವು ನಿಮ್ಮದು ಗ್ಯಾಪ್ ಇದ್ರೆ, ಅಂದ್ರೆ 1 ಟು 3 ಇಯರ್ಸ್ ಅಥವಾ 6 ಇಯರ್ಸ್ ತನಕ ಗ್ಯಾಪ್ ಇದ್ರೆ, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೀವು ಕೂಡ ನಾರ್ಮಲ್ ಡೆಲಿವರಿನ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂಥೇಳಿ ಅನ್ಕೊಳಕತ್ತೀನಿ. ವಿಡಿಯೋ ನೋಡಕತ್ತೀರಿ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. Thank you for watching.